ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ಮುಂದಿನ ತಿಂಗಳು ಹತ್ತನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ದಿನದಂದು ನನ್ನ ಹೊಸ ಬ್ಯಾಚ್ ಶುರು ಆಗ್ತಿದೆ. ಹೇಗೆ ಒಂದು ದೇವಸ್ಥಾನದ ವಿಚಾರ ಆಗಿರ್ಬೋದು ಅಥವಾ ಮನೆ ವಿಚಾರಗಳಾಗಿರ್ಬೋದು, ಕೋರ್ಟ್ ಕೇಸ್ ಬಗ್ಗೆ ಆಗಿರ್ಬೋದು, ಹೇಗೆ ನಾವು ಫಲಗಳನ್ನು ಕವಡೆ ಶಾಸ್ತ್ರದ ಮುಖಾಂತರ ತಿಳ್ಕೊಳ್ಳುವಂಥದ್ದು, ಹೇಗೆ ನಾವು ಆ ಒಂದು ವಿಚಾರವನ್ನು ತಗೊಂಡಾಗ ಆ ವಿಚಾರದಲ್ಲಿ ನಮಗೆ ಗೆಲುವಾಗುತ್ತಾ ಅಥವಾ ಸೋಲಾಗುತ್ತಾ ಅಂತ ಹೇಗೆ ನಾವು ಈ ಟೈಮು ನಮಗೆ ಕರೆಕ್ಟಾಗಿದೆಯಾ ಅಥವಾ ಇಲ್ವಾ ಅಂತ ಸಂಪೂರ್ಣವಾಗಿ ತಿಳ್ಕೊಳ್ಳುವಂಥದ್ದನ್ನು ನಾವು ಪ್ರಶ್ನಾವಳಿ ಶಾಸ್ತ್ರದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ಕೆಲವೊಂದು ವಿಡಿಯೋಗಳಲ್ಲಿ ನಾನು ಬೇರೆ ಒಂದು ಮನೆಗೆ ಹೋದಾಗ ಒಂದು ವೀಳ್ಯದೆಲೆ ಮುಖಾಂತರ ಮತ್ತು ಕವಡೆಯ ಮುಖಾಂತರವನ್ನು ಇಟ್ಕೊಂಡು ಹೇಗೆ ನಾವು ಶಾಸ್ತ್ರವನ್ನು ಹೇಳುವಂಥದ್ದು, ಆ ವೀಳ್ಯದೆಲೆ ಹೇಗೆ ನಮಗೆ ಸೂಚನೆಗಳನ್ನು ಕೊಡುತ್ತೆ, ಹಾಗೆ ನಮಗೆ ಯಾವ ರೀತಿಯಾಗಿ ಕವಡೆಯಿಂದ ತಿಳ್ಕೊಬೋದು, ಈ ಮನೆಗೆ ಕೆಡುಕಾಗಿದೆಯಾ ಅಥವಾ ಒಳ್ಳೆಯದಾಗಿದೆಯಾ, ಏನಾಗಿದೆ ಅಂತ ನಾವು ಹೇಗೆ ತಿಳ್ಕೊಬೋದು ಅಂತ ನಾವು ತಿಳ್ಕೊ ತಿಳಿಯುವಂಥ ತರಗತಿ ಇದಾಗಿರುತ್ತೆ. ಸೊ ಯಾರಾದರೂ ಕಲಿಬೇಕು ಅಂತ ಆಸಕ್ತಿ ಇರ್ತಕ್ಕಂಥವ್ರು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಮತ್ತು ಇದಕ್ಕೆ ಕಡಿಮೆ ಫೀಸ್ ಇರ್ತಕ್ಕಂಥದ್ದು, ಈ ಸತಿ ಕಡಿಮೆ ಫೀಸ್ ಇರುತ್ತೆ ಮತ್ತು ಐದು ದಿನದ ಕ್ಲಾಸ್ ಇರುತ್ತೆ, ವಿತ್ ಪಿ ಡಿ ಎಫ್ ಕೂಡ ಸಿಗುತ್ತೆ. ಅದು ನಮ್ಮ ಅನುಭವದಲ್ಲಿ ನಾವು ಬರೆದಿರ್ತಕ್ಕಂಥ ಅದನ್ನ ನಾವು ನಿಮಗೆ ಕೊಡುವಂಥದ್ದು. ಸೊ ಯಾರಾದರೂ ಕಲಿಬೇಕು ಅಂತ ಆಸಕ್ತಿ ಇರ್ತಕ್ಕಂಥವ್ರು ಸೊ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳಿ. ಯಾರೆಲ್ಲ ನಮ್ಮ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಸೊ ಇದೇ ರೀತಿಯಾಗಿ ಸಪೋರ್ಟ್ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.